ಆತ್ಮೀಯ ಗೆಳೆಯರಾದ ಉದ್ಯಮಿಗಳು ಆಗಿರ್ತಕ್ಕಂಥ ಮಲ್ಲನಗೌಡ ಪಾಟೀಲ್ ಅವರೇ, ಗ್ರಾಮ ಪಂಚಾಯತಿಯ ಅಧ್ಯಕ್ಷರೇ ಹಾಗೂ ಅತಿಥಿಗಳೇ, ಇಲ್ಲಿ ನೆರೆದಿರ್ತಕ್ಕಂಥ ಶರಣು ಬಂಧುಗಳೇ, ನಿಮಗೆಲ್ಲ ಭಕ್ತಿಯ ಶರಣು ಶರಣಾರ್ಥಿಗಳು. ಇದು ಬಸವ ಧರ್ಮದ ಸಮಾವೇಶ. ಗುರು ಬಸವ ಮಠ ನಾಗನೂರು. ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ನಾವು ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಮಲ್ಲನಗೌಡ ಪಾಟೀಲ್ ಅವರು, ಮಲ್ಲು ಗೆದ್ದಪ್ಪನವರು ಇಲ್ಲಿ ಅಮ್ಮವರು ಮಠ ನೋಡೋಣ, ನಾವಲ್ಲಿ ನೆಲೆಸಬೇಕಾಗಿದೆ ಅಂತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲ ಬಂದಿದ್ವಿ. ಆ ತಾಯಿಯವರ ಬಹುಶಃ ಎಲ್ಲಾದರೂ ಒಂದು ದೊಡ್ಡ ಮಠ ಇದ್ದರೆ, ಎಲ್ಲಾದರೂ ಒಂದು ಎಲ್ಲ ಸಕಲ ಸೌಕರ್ಯಗಳಿರ್ತಕ್ಕಂಥದ್ದು ಇದ್ದರೆ ದೊಡ್ಡ ನಗರಕ್ಕೆ ಹೋಗಬೇಕು ಅಂತಕ್ಕಂಥ ಇಚ್ಛೆ ವ್ಯಕ್ತಪಡಿಸಲಾಗಿತ್ತು. ಆದರೆ ಆ ತಾಯಿಯವರು ಇಲ್ಲಿ ಬಂದಾಗ ಏನೂ ಇರಲಿಲ್ಲ, ಒಂದು ಪಾಳು ಬಿದ್ದ ಒಂದು ಕಟ್ಟಡ ಇತ್ತು. ಇಂತಹ ಸಮಯದಲ್ಲಿ ಭಾಳ ಕೆಚ್ಚದೆಯಿಂದ ವೀರ ಚೆನ್ನಮ್ಮನ ಹಾಗೆ, ಬೆಳವಡಿ ಮಲ್ಲಮ್ಮನ ಹಾಗೆ, ಅಕ್ಕ ಮಾದೇವಿ ಹಾಗೆ, ಬಹುಶಃ ಅಕ್ಕನ ಆಗಮನ ಹಾಗೆ ಅವರು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಬಹುಶಃ ಅವರಿಗೆ ನಾನು ಈ ಸಂದರ್ಭದಲ್ಲಿ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸ್ತೇನೆ. ಭಾಳ ಕಷ್ಟ ಇದೆ. ಬಸವ ತತ್ವ ಅಂದರೆ ಏನು ಗೊತ್ತಿಲ್ಲ. ಇಲ್ಲಿ ನಾಲ್ಕು ಜನ ಇದ್ದೀರಿ, ನಾ ಎರಡು ನಿಮಿಷ ಮಾತಾಡ್ತೀನಿ. ಯಾಕಂದ್ರೆ ಮೂವತ್ತು ವರ್ಷ ಆಯ್ತು ನಾನು ಮಾತಾಡಿ ಮಾತಾಡಿ ಸೋತು ಬಿಟ್ಟಿದ್ದೀನಿ. ನಾವು ಯಾರು ಲಿಂಗಾಯತರು ಅನ್ನೋದೇ ಗೊತ್ತಾಗಿಲ್ಲ, ಕುರಿಗಳಾಗಿ ಬದುಕ್ತಾ ಇದೀವಿ. ಲಿಂಗಾಯತರು ಯಾರು?
ಚಾರ್ಜ್ ಇಟ್ಟಿದ್ದು ಫೋನ್ ತಂದೈತಕ್ಕ.
ಲಿಂಗಾಯತರು ಯಾರನ್ನ ಪೂಜಿಸಬೇಕು? ಇಸ್ಲಾಂ ಧರ್ಮದವರಿಗೆ ಮೊಹಮ್ಮದ್ ಪೈಗಂಬರು ಧರ್ಮಗುರುಗಳು, ಕ್ರಿಶ್ಚಿಯನ್ರಿಗೆ ಯೇಸು ಕ್ರಿಸ್ತ ಧರ್ಮಗುರು, ಸಿಖ್ಖರಿಗೆ ಗುರುನಾನಕ, ಜೈನರಿಗೆ ಮಹಾವೀರ, ಹಾಗೆ ಲಿಂಗಾಯತರಿಗೆ ಧರ್ಮಗುರು ಬಸವಣ್ಣ. ಇಷ್ಟು ತಿಳ್ಕೊಳಕ್ ಆಗ್ತಾ ಇಲ್ಲ ನಮ್ಮ ಮಂದಿಗೆ. ಎಲ್ಲೆಲ್ಲೋ ಹೋಗ್ತಾರೆ, ಎಲ್ಲೆಲ್ಲೋ ಹೋಗ್ತೀರಂದ್ರೆ ನಮ್ಮನ್ನು ಕೇಳ್ತಾರೆ, ನೀವು ಯಾರು ಹೇಳೋರು? ಅರೇ ನಾವು ಹೇಳ್ತಾ ಇಲ್ಲ, ಧರ್ಮಗುರು ಬಸವಣ್ಣನವ್ರು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವ್ರು ಹೇಳಿದ್ದನ್ನು ಅಮ್ಮವ್ರು ಹೇಳ್ತಾರೆ, ನಾವು ಹೇಳ್ತೀವಿ, ನಾವು ಬೇರೆ ಏನು ಹೇಳ್ತಾ ಇಲ್ಲ. ಇವತ್ತು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಿದಾರೆ, ವಿನಂತಿ ಮಾಡ್ತೀನಿ, ತಮ್ಮ ವಾರ್ಡಿನ ಮಂದಿ ನಟ್ಟ ಕರ್ಕೊಂಬಂದಿರ ಸಾಕಾಗಿತ್ತು ಇವತ್ತು ಅವ್ರ ವಾರ್ಡ್ ಮಂದಿನ. ಇದು ಕಳಕಳಿ ಮನವಿ, ಅನ್ಯತಾ ಭಾವಿಸ್ಬೇಡ್ರಿ. ನಾವು ಕಾರ್ಯಕ್ರಮ ಮಾಡ್ತೀವಿ, ಒಂದು ವಾರದಾಗ ಒಮ್ಮೆ ಮಾಡ್ತೀವಿ, ಹದಿನೈದು ದಿವಸಕ್ಕೊಮ್ಮೆ, ನಮಗೂ ತೊಂದರೆಗಳಿದ್ದಾವೆ. ಆದರೆ ಲಿಂಗಾಯತ ಅಂದ್ರೆ ಯಾರು ಈಗ ಗೊತ್ತಾಯ್ತು. ನಮ್ಮ ಧರ್ಮಗುರು ಬಸವಣ್ಣ, ಧರ್ಮಗ್ರಂಥ, ವಚನ ಸಾಹಿತ್ಯ, ಇಷ್ಟು ಬಿಟ್ಟರೆ ಎಲ್ಲಿ ಹೋಗ್ಬಾರ್ದು.
ಇದನ್ ಬಿಟ್ರೆ ನಾವು ಎಲ್ಲಿ ಹೋಗಬಾರ್ದು. ಎಲ್ಲರೂ ಹೋಗ್ತಾರನ್ರಿ? ಇಷ್ಟು ಮಂದಿದ್ ಹೇಳಿನಲ್ಲ, ಬೇರೆ ಧರ್ಮದವ್ರು ಎಲ್ಲರೂ ಹೋಗ್ತಾರನ್? ಮತ್ತೆ ನಾವು ಏನಾರು ಮಾತಾಡಿದ್ರೆ ನಮ್ಮ ವಿರುದ್ಧನೇ ದಂಗೆ ಹೇಳೋದು, ನಮ್ಮ ಮೇಲೇನೆ ಹಲ್ಲೆ ಮಾಡ್ಲಕ್ ಬರ್ತದೆ. ಇದು ಮಾಡಬೇಡಿ. ಬಸವಣ್ಣ ಹೇಳಿದ್ದನ್ನ ನಾವು ಹೇಳ್ತಾ ಇದ್ದೀವಿ ಹೊರತು ಬೇರೆ ಏನು ಹೇಳ್ತಾ ಇಲ್ಲ. ಲಿಂಗಾಯತರಂದ್ರೆ ಯಾರು? ಬಸವಣ್ಣನ ಯಾರು ಒಪ್ತಾರೋ ಅವ್ರು ಲಿಂಗಾಯತರು. ಬಸವಣ್ಣನ ವಚನಗಳನ್ನು ಯಾರು ಒಪ್ತೀರಿ ಲಿಂಗಾಯತರು. ಇಷ್ಟು ತಿಳ್ಕೊಂಡ್ಬಿಟ್ರೆ ಮುಗಿದು. ಇಲ್ಲದೇ ಇದ್ರೆ ಇಷ್ಟು ಈ ಸಣ್ಣ ಹಳ್ಳಿಯಲ್ಲಿ ಇಪ್ಪತ್ತು ಇಪ್ಪತ್ತೈದು ವರ್ಷಗಳೊಳಗೆ ಕಷ್ಟಪಟ್ಟು ಇವತ್ತು ಈ ಬಸವಣ್ಣನ ಬಸವ ಧರ್ಮವನ್ನ, ಲಿಂಗಾಯತ ಧರ್ಮವನ್ನ, ವಚನ ಸಾಹಿತ್ಯವನ್ನ ಬೇರೆ ಸಹಿತ ಕಿತ್ತು ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದಾರೆ. ಅದು ಗೊತ್ತಾಗ್ತಿಲ್ಲ ಲಿಂಗಾಯತರಿಗೆ. ನಮ್ಮೆಲ್ಲ ದಾಳಿ ಮಾಡಕ್ ಬರು. ಬಸವಣ್ಣ ಇರಬಾರ್ದು, ಅನುಭವ ಮಂಟಪ ಇಲ್ಲ, ಎಲ್ಲ ಸುಳ್ಳನ್ನು ಪರಿಸ್ಥಿತಿ ಒಳಗೆ ಈ ದೇಶವನ್ನ, ದೇಶದಲ್ಲಿ ಇರ್ತಕ್ಕಂಥ ಪುರೋಹಿತಶಾಹಿಗಳು ಮೂರು ಪರ್ಸೆಂಟೇಜ್ ಅವ್ರ ಮಾತು ಕೇಳಿ ನಮ್ಮ ಮೇಲೆ ದಾಳಿ ಮಾಡೋದು, ಲಿಂಗಾಯತರ ಮೇಲೆ ಲಿಂಗಾಯತರು ಕೋವಿ ಇಟ್ಟು ಹೊಡೆಯೋದು. ಅದಕ್ಕೆ ನಾನು ನಾಗು ನಮ್ಮ ನಾಗನೂರು ಗ್ರಾಮಸ್ಥರಲ್ಲಿ ಅಧ್ಯಕ್ಷರಲ್ಲಿ ವಿನಂತಿ ಮಾಡ್ತೇನೆ. ನಮ್ಮ ರೈತ ಸಂಘಟನೆಗಳು ಬಂದಿದ್ದಾರೆ, ಅವರು ಪ್ರಜ್ಞಾವಂತರು, ದಲಿತ ಸಂಘಟನೆಗಳು ಪ್ರಜ್ಞಾವಂತರು. ನಿಮ್ಮ ನಿಮ್ಮ ನಿಜವಾದ ಕಾಯಕ ಜೀವಿಗಳ ಧರ್ಮ ಲಿಂಗಾಯತ ಧರ್ಮ. ತಾಯಂದ್ರು ಬರಬೇಕಾಗಿತ್ತು. ಇದು ಮಹಿಳೆಯರ ಧರ್ಮ ನೋಡ್ರಿ, ಎಷ್ಟು ಹೇಳಿದ್ರು ಕಡಿಮೆನೆ. ಇದು ದುಡಿಯೋರ ಧರ್ಮ, ಇದು ಶೋಷಿತರ ಧರ್ಮ. ಇಂಥ ಧರ್ಮ ಬಿಟ್ಟು ಎಲ್ಲೆಲ್ಲೋ ಎಲ್ಲೆಲ್ಲೋ ನಾವೆಲ್ಲ ಹೋಗ್ತಾ ಇದೀವಿ. ಬಹುಶಃ ಈ ಇಪ್ಪತ್ತು ವರ್ಷಗಳೊಳಗೆ ನಾಗನೂರು ಹೋಗಿ ಬಸವ ನಾಗನೂರು ಆಗಬೇಕಾಗಿತ್ತು. ಆದರೆ ನಾವೇ ಏನೋ ಹೇಳಿದ್ರೆ ನಮ್ಮೇಲೆ ಹಲ್ಲೆ ಮಾಡ್ತಕ್ಕಂಥ ಪುರೋಹಿತಶಾಹಿಗಳು ಅವ್ರ ಮಾತು ಕೇಳಿ ದಯಮಾಡಿ ನಮ್ಮ ಈ ತತ್ವವನ್ನು ಉಳಿಸ್ಬೇಕಾಗಿದೆ. ಹನ್ನೆರಡನೇ ಶತಮಾನದಲ್ಲಿ ಯಾರು ವಚನ ಸಾಹಿತ್ಯವನ್ನು ಸುಟ್ರು, ಬಸವಣ್ಣನವರ ಕಲ್ಯಾಣದಿಂದ ಓಡಿಸಿದ್ರು, ಅವರು ಇವತ್ತು ನಮ್ಮನ್ನ ನಮ್ಮ ವಿರುದ್ಧ ನಮ್ಮ ಹೆಗಲ ಮೇಲೆ ಬಂದೂಕಿಟ್ಟು ಹೊಡಿತಾರಂತಾರಲ್ಲ, ಅಂತ ಕೆಲಸ ಮಾಡ್ತಿದ್ದಾರೆ. ಅದಕ್ಕೆ ಇಲ್ಲಿ ಮಕ್ಕಳಿದ್ದಾರೆ, ಒಂದಿಷ್ಟು ಕುಳಿತಿದ್ರು. ಮಕ್ಕಳೇ, ನೀವಾದ್ರೂ ತಯಾರಾಗಬೇಕು. ನಮ್ಮ ಧರ್ಮಗುರು ಯಾರು ಹೇಳ್ರಿ? ಎಲ್ಲರೂ ಕೂತಿರಲ್ಲ ನೀವು ಇಷ್ಟರು, ಜೋರ್ಲೆ ಹೇಳ್ರಿ. ಅಲ್ಲಿ ನಾ ನಮ್ಮ ನಾಗನೂರಾಗ ಎಲ್ಲ ನಮ್ಮ ಬಂಧುಗಳಿಗೆ ಕೇಳಿಸ್ಬೇಕು. ನಮ್ಮ ಧರ್ಮರು ಲಿಂಗಾಯತ ಧರ್ಮವರು ಬಸವಣ್ಣ, ಧರ್ಮ ಗ್ರಂಥ ವಚನ ಸಾಹಿತ್ಯ. ಇಷ್ಟು ಕಲಿಸ್ರಿ ಮಕ್ಕಳಿಗೆ ಸಾಕು, ಇಷ್ಟು ಕಲಿಸ್ರಿ. ಒಂದೇ ವಚನ, ಇಷ್ಟು ವಚನ ಹೇಳಿ ಮಾಡೋದು. ಏನು ಯುದ್ಧಗಳಾಕ್ಕವು, ಎಲ್ಲ ಆಗ್ತಾವ, ಏನು ಆಗೋದೈತ? ಇವನ ಆರವ ಇವನ ಆರವ ಇವನ ಆರವನೆಂದೆನಿಸದರಿಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಇಷ್ಟು ಬಹಳ ಸರಳ ತತ್ವ ಐತಿ. ಒಂದು ವಚನ ಹೇಳಿಬಿಟ್ರೆ ಮುಗಿದು ಹೋತು.
ನೋಡ್ರಿ, ಲಗ್ನದಾಗ ಹೇಳ್ತಾರೆ ತಾರಾಬಲ ಚಂದ್ರಬಲ ಉಂಟೆಂದು ಹೇಳಿರಯ್ಯ ಅಂತಕೊಂಡು ಹೇಳ್ತಾರೆ. ಏನ್ ಗೊತ್ತೇನ್ರಿ ಅದು? ಅವ್ರ ಪುರೋಹಿತರು ಹೇಳ್ತಾರ, ನೀವು ಹೇಳಿಸ್ಕೋತೀರಿ. ತಾರೆಯನ್ನ ಚಂದ್ರನ ಹೆಂಡತಿ, ಇಂದ್ರ ಓಡಿಸ್ಕೊಂಡು ಹೋಗ ಅಂತ ಬಲ ನಿನಗೆ ಬರಲಿ ಅಂತ ಹೇಳ್ತಾರೆ. ಬಸವಣ್ಣವ್ರು ಹೇಳ್ತಾರೆ, ಎಮ್ಮವರ ಬೆಸಗೊಂಡರೆ ಶುಭ ಲಗ್ನವೆನ್ನಿರಯ್ಯ, ರಾಶಿಕೂಟ ಗುಣ ಸಂಬಂಧ ಉಂಟೆ ಅಂತ ಹೇಳಿರಯ್ಯ, ನಾಳಿನ ದಿನಕ್ಕೆ ತಿಂದಿನ ದಿನ ಲೇಸೆಂದು ಹೇಳಿದೆ. ಇಂಥ ಅದ್ಭುತ ಲಿಂಗಾಯತ ಧರ್ಮ. ಬಹುಶಃ ನಾಗನೂರು ಗ್ರಾಮದಲ್ಲಿ ಲಿಂಗಾಯತದು ಒಪ್ಕೊಂಡವರು, ಬಸವಣ್ಣನವರು ಒಪ್ಕೊಂಡವರು ಬಹಳ ಜನ ಇದ್ರಿ. ಆ ರೀತಿ ಇರ್ತಕ್ಕಂಥ ತಾಯಿಯವರಿಗೆ ಅವ್ರು ಏನೂ ಬೇಡಿಲ್ಲ. ಮಣ್ಣಿಗೆ ಬಂದ ಆತನಲ್ಲ, ಎಣ್ಣಿಗೆ ಬಂದ ಆತನಲ್ಲ, ನಾವು ಬಂದಿರತಕ್ಕಂಥದ್ದು ಧರ್ಮ ಪ್ರಚಾರ ಮಾಡ್ಲಿಕ್ಕೆ. ಬೇರೆ ಬೇರೆ ಧರ್ಮದವರು ಪ್ರಚಾರ ಮಾಡ್ತಾರೆ, ಬಸವ ಧರ್ಮ ಪ್ರಚಾರ ಮಾಡ್ಲಿಕ್ಕೆ ನಮ್ಮ ನಾವು ಅಡ್ಡಕ್ಕ. ಅದನ್ನ ನಾವೆಲ್ಲ ನಾಗನೂರು ಗ್ರಾಮದವರಾಗಿರ್ಬೋದು, ನಾವು ಬೇರೆಯವರಾಗಿರ್ಬೋದು, ಈ ಶರಣ ಸಂಸ್ಕೃತಿಯನ್ನು ಉಳಿಸೋದು, ಶರಣ ಸಂಸ್ಕೃತಿಯನ್ನು ಬೆಳೆಸ್ತಕ್ಕಂಥ ಕಾರ್ಯಗಳನ್ನು ಮಾಡೋಣ ಮುಂದಿನ ದಿನಮಾನಗಳಲ್ಲಿ. ಅದನ್ನ ಆ ರೀತಿ ಇರ್ತಕ್ಕಂಥ ಕಾರ್ಯಗಳನ್ನು ನಾವು ನೀವೆಲ್ಲರೂ ಕೂಡಿ, ನೀವೆಲ್ಲರೂ ಬಂಧುಗಳು ಏನು ಬಂದಿದ್ದೀರಲ್ಲ, ನೀವೆಲ್ಲರೂ ದಯಮಾಡಿ ತಿಳ್ಕೊಳ್ಳಿ. ನಿಮ್ಮ ನಿಮ್ಮ ಮನೆಯಾಗೆ ಹೇಳ್ಬಿಡ್ರಿ ಸಾಕು. ಈ ಮಕ್ಕಳದವಲ್ಲ ಇವ್ರು ಇಷ್ಟೇ. ಬಸವಣ್ಣ ನಮ್ಮ ಧರ್ಮಗುರು, ವಚನ ಸಾಹಿತ್ಯ ನಮ್ಮ ಧರ್ಮ ಗ್ರಂಥ. ಇಷ್ಟು ಬಿಟ್ಟು ಎಲ್ಲಿ ಹೋಗಬೇಡ್ರಿ, ಎಲ್ಲೆಲ್ಲಿ ಹೋಗೋ ಅವಶ್ಯಕತೆ ಇಲ್ಲ. ಇಂಥದನ್ನು ನಾವು ಅಳವಡಿಸಿಕೊಂಡು ಬಸವ ಸಂಸ್ಕೃತಿ ಉಳಿಸೋಣ, ಬೆಳೆಸೋಣ ಅಂತಕ್ಕಂಥ ಬಹಳ ಪ್ರೀತಿಯಿಂದ ಬಂದೇವು ನಾವು. ಮಲ್ಲು ಪಾಟೀಲ್ ಅವರು, ನಮ್ಮ ಪ್ರೊಫೆಸರ್ ಕಡಬಾಗಲ್ ಅವರು, ಪ್ರಿನ್ಸಿಪಲ್ ಅವರು, ನಾವೆಲ್ಲ ಬಹಳ ಪ್ರೀತಿಯಿಂದ ಬಂದ್ವಿ. ಕಾರ್ಡ್ ನೋಡಿದ್ವಿ, ಎಲ್ಲರೂ ಕೂಡಿ ಬಂದುಬಿಟ್ವಿ. ಹಾಗೆ ಇಲ್ಲೆಲ್ಲರೂ ಕೂಡಿ ಶರಣ ಸಂಸ್ಕೃತಿ ನಾಗನೂರು ಅಂದ್ರೆ ನೋಡ್ರಿ, ಸಿದ್ದೇಶ್ವರಪ್ಪ ಬಿಜಿರಿಗೆ ಅಂದ್ರೆ ಎಲ್ಲ ಕಡೆ ಗೊತ್ತಾಗ್ತದೆ. ಬಸವಗೀತಾ ತಾಯಿಯವರು ನಾಗನೂರು ಅಂದ್ರೆ ಓ ಬಸವ ಸಂಸ್ಕೃತಿ ಊರ ನಾಗನೂರ ಅಂತಕ್ಕಂಥದ್ದು ಮುಂಬರುವ ದಿನಗಳಲ್ಲಿ ಆಗಲಿ ಅಂತ ತಿಳ್ಕೊಂಡು ಬಸವಾದ ಶರಣರಲ್ಲಿ ಪ್ರಾರ್ಥಿಸಿ ನಾನು ಮಾತನಾಡಲು ಬೇಡ ಅಂತ ಹೇಳಿದ್ದೆ. ಯಾಕಂದ್ರೆ ನಾವೆಲ್ಲ ಗಣಾಚಾರಿ ಮಂದಿ ಬಂದು ನಾವು ಎದಕ್ಕೂ ಹೆದರುದಿಲ್ಲ. ಮರಣವೇ ಮಹಾನವಮಿ. ಸತ್ಯವನ್ನೇ ಹೇಳ್ತೀವಿ, ಸತ್ಯವನ್ನೇ ಇದು ಮಾಡ್ತೀವಿ. ನಾವು ಯಾವ ಸಾವಿಗೆ ಹೆದರೋರಲ್ಲ. ನಾವು ಸಾವು ಬಂದರೆ ಈಗಲೇ ಬರಲಿ, ಸಾವು ಬಂದರೆ ಈಗ ಅದಕ್ಕಾರಂಜೋರು ಅದಕ್ಕಾರಳಕೋರು. ಅದಕ್ಕಾಗಿ ಮತ್ತೊಮ್ಮೆ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ಶ್ರೀ ಗುರು ಬಸವ.